ವಿಶ್ವಾಸ ಹಾಳಾಗಬಾರದು, ನಂಬಿಕೆಯನ್ನು ಕಳ್ಕೊಳ್ಬಾರ್ದು, ನಂಬಿಕೆ ಇಲ್ಲದ ಒಂದು ಸಮಾಜ ಆಗಬಾರ್ದು ನಮ್ಮದು. ಅದಕ್ಕಾಗಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಪ್ರೀತಿಯ, ಭ್ರಾತೃತ್ವದ, ಸಹೋದರತೆಯ ಆ ಭಾವನೆಗಳನ್ನು ಮತ್ತಷ್ಟು ಬೆಳೆಸಲು, ಅದನ್ನು ಶಕ್ತಿಪಡಿಸಲು ಎಲ್ಲ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಧಾರ್ಮಿಕ ಮುಖಂಡರು, ಅದೇ ರೀತಿ ವಿದ್ಯಾಸಂಸ್ಥೆಗಳನ್ನು ನಡೆಸುತ್ತಾ ಇರುವವರು, ಸಾಮಾಜಿಕ ಹೋರಾಟಗಾರರು, ಬರಹಗಾರರು, ಕಲಾವಿದರು, ಇವರೆಲ್ಲ ಸೇರಿಕೊಂಡು ಈ ಜಿಲ್ಲೆಯ ಸಹೋದರತೆಯ ಬಗ್ಗೆ ಮಾತಾಡಬೇಕು, ಪರಸ್ಪರ ನಂಬಿಕೆಯನ್ನು ಉಳಿಸಿಕೊಳ್ಳುವುದರ ಬಗ್ಗೆ ಮಾತಾಡಬೇಕು. ಹಾಗೆ ನಮ್ಮ ಸಮಾಜದ ನಂಬಿಕೆ ಹಾಳಾಗದಂತೆ, ನಮ್ಮ ಜಿಲ್ಲೆಯ ಪ್ರೀತಿಯ ವಿಶ್ವಾಸದ ವಾತಾವರಣ ಮತ್ತಷ್ಟು ಹಾಳಾಗದಂತೆ, ಇನ್ನು ಕೂಡ ಕ್ರಿಯೆಗೆ ಪ್ರತಿಕ್ರಿಯೆ, ಸೇಡು, ಹಗೆತನ, ಇದು ಈ ಮಾನಸಿಕತೆ, ಈ ರಾಕ್ಷಸೀಯತೆ ಮುಂದುವರಿಯದಂತೆ ಒಂದು ಒಳ್ಳೆಯ ಜಿಲ್ಲೆಯನ್ನಾಗಿ ನಮ್ಮ ಜಿಲ್ಲೆಯನ್ನು ಮಾರ್ಪಡಿಸುವ ಹೊಣೆಗಾರಿಕೆ ಖಂಡಿತವಾಗಿಯೂ ಈ ಜಿಲ್ಲೆಯ ಎಲ್ಲ ಹೊಣೆಗಾರರ ಮೇಲಿದೆ, ಪೊಲೀಸ್ ಇಲಾಖೆಯ ಮೇಲಿದೆ, ಸರ್ಕಾರದ ಮೇಲಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮಾತಾಡಬೇಕಾದ ಸಂದರ್ಭ ಇದು. ಇನ್ನಷ್ಟು ಹೆಣಗಳು ಬೀಳದಂತೆ, ಇನ್ನಷ್ಟು ಮಕ್ಕಳು ಅನಾಥರಾಗದಂತೆ, ಇನ್ನಷ್ಟು ಮಹಿಳೆಯರು ವಿಧವೆಯರಾಗದಂತೆ, ಇನ್ನಷ್ಟು ತಂದೆಯಂದಿರು ತಮ್ಮ ಮಕ್ಕಳನ್ನು ಕಳಕೊಳ್ಳದಂತೆ ಸುರಕ್ಷಿತವಾದ ನಿರ್ಭಯತ್ವದ ಒಂದು ಒಳ್ಳೆಯ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ರೂಪಿಸುವಲ್ಲಿ ನಾವೆಲ್ಲ ಖಂಡಿತ ಮಾತಾಡಬೇಕು, ಕೆಲಸ ಮಾಡಬೇಕು. ಅದಕ್ಕೆ ಈ ಜಿಲ್ಲೆಯ ಎಲ್ಲ ಜನರ ಸಹಕಾರ ಇರಬೇಕಾಗಿದೆ ಮತ್ತು ನಂಬಿಕೆಯನ್ನು ಖಂಡಿತ ನಾವು ಕಳ್ಕೊಳ್ಬಾರ್ದು. ಆದ್ದರಿಂದ ಈ ನಂಬಿಕೆಯನ್ನು ಉಳಿಸಿಕೊಳ್ಳುವುದು ಇವತ್ತಿನ ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಮತ್ತೆ ನಮ್ಮ ನಮ್ಮ ಸಂಬಂಧಗಳನ್ನು ಬಲಪಡಿಸೋಣ. ಅದೇ ರೀತಿ ಮೃತ ಅಬ್ದುಲ್ ರೆಹಮಾನ್ ರವರಿಗೆ ದೇವನು ಕ್ಷಮಿಸಲಿ, ಅವರ ಕುಟುಂಬಕ್ಕೆ ದೇವನು ಸರ್ವ ಸರ್ವಶಕ್ತನಾದ ಅಲ್ಲಾಹನು ಅವರಿಗೆ ಸಹನೆಯನ್ನು ದಯಪಾಲಿಸಲಿ. ಅದೇ ರೀತಿ ಗಾ ದಾಳಿಗೆ ಒಳಗಾಗಿರುವ ಶಾಫಿ ಅವರಿಗೆ ಅಲ್ಲಾಹು ಪೂರ್ಣ ಆರೋಗ್ಯವನ್ನು ದಯಪಾಲಿಸಲಿ, ಅವರ ಕುಟುಂಬಕ್ಕೆ ಕೂಡ ಅಲ್ಲಾಹು ಸಾಂತ್ವನವನ್ನು ನೀಡಲಿ ಅಂತ.